ಇದೀನಿ ಇಲ್ಲಿ ಚೆನ್ನೈಸ್ ಅಮೀರ್ತಾ ಕಾಲೇಜಲ್ಲಿ. ತುಂಬಾ ಬ್ಯೂಟಿಫುಲ್ ಕಾಲೇಜ್, ಒಳ್ಳೆ ಫ್ಯಾಕಲ್ಟಿ ಅಂಡ್ ಎಲ್ಲ ಹೋಟೆಲ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ತುಂಬಾ ಬ್ರೈಟ್ ಸ್ಟೂಡೆಂಟ್ಸ್ ಆಗಿ ಕಾಣ್ತಾ ಇದ್ದಾರೆ. The best part is ಈ ಒಂದು ಜಾಬ್ ಫೇರ್ ಅಲ್ಲಿ ಆಲ್ಮೋಸ್ಟ್ ಐನೂರು ಸ್ಟೂಡೆಂಟ್ಸ್ ಪ್ಲೇಸ್ ಆಗ್ತಾ ಇದ್ದಾರೆ and twenty seven star hotels ಬಂದಿದೆ. ಸೊ ಎಲ್ಲರೂ ಮಕ್ಳಿಗೆ ಒಂದೊಂದು ಆಸೆ ಇರುತ್ತೆ, ನಾನು ಏನ್ ಮಾಡ್ಬೇಕು ಫ್ಯೂಚರ್ ಅಲ್ಲಿ, ಏನ್ ಮಾಡ್ಬೇಕು ಅಂತ ಹೇಳಿದಾಗ, ಕೆಲವರು ಒಂದ್ಗೆ ಒಂದು ಚಿಕ್ಕ ವಯಸ್ಸಿಂದಾನೇ ಅವ್ರಿಗೆ ಮನೇನ ನೀಟಾಗಿ ಇಟ್ಕೊಳ್ಳೋ ಒಂದು ಅಭ್ಯಾಸ ಇರುತ್ತೆ, ಅಡಿಗೆ ಮಾಡೋ ಅಭ್ಯಾಸ ಇರುತ್ತೆ. ಅವ್ರಿಗೆ ಏನಂದ್ರೆ ಏ- ಏನನ್ನು ಎಲ್ಲ ಇಟ್ಟಿರೋ ಜಾಗದಲ್ಲಿ ನೀಟಾಗಿ ಇಡ್ಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಅವರು ಯಾವ ಫೀಲ್ಡ್ ತಗೋಬೇಕು ಅಂತ ಗೊತ್ತಿರಲ್ಲ. That's when they realise, ಇಲ್ಲ, hotel management is something I think I do very well ಅಂತ. ಸೊ ಅಂತ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿರೋ students, you know where to come. It is Chennais Amirta College, Hotel Management, Bangalore branch. Beautiful college, ಒಳ್ಳೆ ಫ್ಯಾಕಲ್ಟಿ. ಪಾರ್ಟ್ is ಇವತ್ತು ನಾನು ಜಾಬ್ ಫೇರ್ ಬಂದಿರೋದು, ನಾನು ನೋಡ್ತಾ ಇದೀನಲ್ಲ, ಐನೂರು ಸ್ಟೂಡೆಂಟ್ಸ್ ಪ್ಲೇಸ್ ಆಗ್ತಾ ಇದಾರೆ ಅಂಡ್ ಎಲ್ಲಾನು ಕೂಡ ಟಾಪ್ ಸ್ಟಾರ್ ಹೋಟೆಲ್ಸ್ಗೆ. ಎಲ್ಲಾ ಸ್ಟೂಡೆಂಟ್ಸ್ ಕೂಡ ಒಂದು ಮಿನಿಮಮ್ ಐವತ್ ಸಾವಿರ ಸ್ಯಾಲ್ರಿ ಮನೆಗೆ ತಗೊಂಡ್ ಹೋಗ್ತಾರೆ. That is so amazing. So I think ಈ ತರದ್ ಒಂದು ಆಪರ್ಚುನಿಟಿ ಸಿಕ್ಕಾಗ ಅದನ್ನ ಮಿಸ್ ಮಾಡ್ಕೋಬಾರ್ದು ಅಂತ ನನ್ಗನ್ಸುತ್ತೆ. ಆ, ಎಲ್ಲಾ ಸ್ಟೂಡೆಂಟ್ಸ್ಗೆ ಕಂಗ್ರಾಚುಲೇಷನ್ಸ್. ಯಾರ್ಯಾರು ಪ್ಲೇಸ್ ಆಗಿದ್ದೀರಾ, ಕಂಗ್ರಾಚುಲೇಷನ್ಸ್. ನಿಮ್ಮ ಪೇರೆಂಟ್ಸ್ ತುಂಬಾ ಖುಷಿ ಪಡ್ತಾರೆ, ತುಂಬಾ ಹೆಮ್ಮೆ ಪಡ್ತಾರೆ. ಸೊ ಕಂಗ್ರಾಚುಲೇಷನ್ಸ್. ಅಂಡ್ ಈ ಇವೆಂಟ್ ಕೂಡ ತುಂಬಾ ಚೆನ್ನಾಗಾಯ್ತು. ಆ, ಏನಂದ್ರೆ ಒಂದು ಚೆನ್ನೈಸ್ ಅಮೃತ ಅವರು ನನ್ಗೊಂದು ಬ್ಯೂಟಿಫುಲ್ ಪೋರ್ಟ್ರೇಟ್, ನನ್ನದೇ ಒಂದು ಫೋಟೋನ ಪೋರ್ಟ್ರೇಟ್ ಮಾಡಿ ಕೊಟ್ಟಿದ್ದಾರೆ. That's such a lovely gift. And ಎಲ್ಲಾ ಸ್ಟೂಡೆಂಟ್ಸ್ ಕೂಡ ತುಂಬಾ, ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಇಲ್ಲ ಅಂತಲ್ಲ, ಅವರು ಕೂಡ they very good. ಅವರು ಕೂಡ ಕ್ಲಾಸಿಕಲ್ ಅಲ್ಲಿ ಭರತನಾಟ್ಯಂ ಆಗ್ಲಿ, ಎಲ್ಲಾ ತರದ ಒಂದು ಕಲ್ಚರಲ್ ಇವೆಂಟ್ಸ್ ಅಲ್ಲೂ ಕೂಡ they doing very good. So ಎಲ್ಲಾ ಸ್ಟೂಡೆಂಟ್ಸ್ಗೆ, ಈ ಒಂದು ಕಾಲೇಜ್ನ ಸ್ಟೂಡೆಂಟ್ಸ್ಗೆ, ಇಲ್ಲಿನ ಪ್ರಿನ್ಸಿಪಲ್ಗೆ, ಇಲ್ಲಿನ ಸಿಇಒಗೆ, ಎಲ್ಲಾರ್ಗು ಎಲ್ಲಾರ್ಗು ನನ್ನ ಕಡೆಯಿಂದ congratulations and all the best.
ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಪ್ರೊಫೆಸರ್ ಸ್ವಾಮಿನಾಥನ್ ಅಂತ. ಇಲ್ಲಿ ಚೆನ್ನೈಸ್ ಅಮೃತ ಬ್ಯಾಂಗ್ಳೂರ್ ಕ್ಯಾಂಪಸ್ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವ- ಇಲ್ಲಿ ಇವತ್ತು ಮತ್ತೆ ನಾಳೆ ನಮ್ಮ ಅದರಲ್ಲಿ ಜಾಬ್ ಫೇರ್ ಆಗ್ತಾ ಉಂಟು. ಟ್ವೆಂಟಿ ಸೆವೆನ್ ಪ್ರಾಪರ್ಟೀಸ್ ಮೇಲೆ ಬ- ಬರ್ತಾ ಬಂದಿದ್ದಾರೆ ಈಗ. ಅದರಲ್ಲಿ more than five hundred students attend ಮಾಡ್ತಾ ಇದ್ದಾರೆ. ಅದರಲ್ಲಿ ಮೋಸ್ಟ್ಲಿ ಸ್ಟೂಡೆಂಟ್ಸ್ ಎಲ್ಲ ಸೆಲೆಕ್ಟ್ ಮಾಡ್ತಾ ಇರೋದು ಅವರಿಗೆ ಈಗ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಲೆವೆಲ್ಗೆ ಲೆವೆಲ್ಗೆ ಟ್ರೈ ಮಾಡ್ತಾ ಇದ್ದಾರೆ. ಮಕ್ಕಳು ಸೆಲೆಕ್ಟ್ ಆಗ್ತಾ ಇದ್ದಾರೆ. ಅದು ಬಿಟ್ಟರೆ ಮತ್ತೆ ಮೊರಿಷಿಯಸ್ ಅಲ್ಲಿ ಕೂಡ ನಮಗೆ ಮಕ್ಕಳು, ಜಾಸ್ತಿ ಮಕ್ಕಳಿಗೆ ಈಗ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಆನ್ಲೈನ್ ಅಲ್ಲಿ. ಸೊ ಅದು ಕೂಡ ಅವರಿಗೆ ಸಿಗ್ತಾ ಉಂಟು. ಸೊ ಈ ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನಾವು ಈಗ ಪ್ಲೇಸ್ಮೆಂಟ್ ಮಾಡ್ತಾ ಇದ್ದೀವಿ. ಇವತ್ತು ಮತ್ತೆ ನಾಳೆ ಮಕ್ಕಳು ಬರ್ತಾ ಇದ್ದಾರೆ. ಇದು ಬಿಟ್ಟರೆ ಇಂಪಾರ್ಟೆಂಟ್ ಇದು ಬಿಟ್ಟರೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಮಗೆ ಹೋಟೆಲ್ಸ್ನವರು ಹೇಳಿದ್ರೆ I T C, Taj, Oberoi, Hilton, Marriott, ಈ ತರ ಹೋಟೆಲ್ಸ್, ಫೈವ್ ಸ್ಟಾರ್ ಹೋಟೆಲ್ಸ್ ಬರ್ತಾ ಇದ್ದಾರೆ. ಅದು ನಾರ್ಮಲಿ ನಮ್ಮದು ಸ್ಪೆಷಾಲಿಟಿ. ಅದು ಫೈವ್ ಸ್ಟಾರ್ ಹೋಟೆಲ್ಸ್ ಎಲ್ಲ ಬಂದು ಮಕ್ಕಳನ್ನು ತಗೊಂಡು ಹೋಗ್ತಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಇದು ಯಾವಾಗಲೂ ಅವ್ರು ಬರ್ತಾರೆ. ಈ ವರ್ಷ ಕೂಡ ಅವ್ರು ಬಂದಿದ್ದಾರೆ.
So myself, Kavitha Nandakumar, a C E O of Chennais Amirta Group of Institutions. So today at our uh, uh, Bengaluru campus, we are happy to say like job fair is happening in full-fledged, and almost twenty-seven uh, star properties, reputed star properties like uh, I T C Groups, Taj Groups, uh, Hilton, Conrad, uh, Chancery Pavilion, likewise like almost twenty-seven reputed star properties are, uh, I mean, being a part of today's job fair, and we are like very thankful for the H R managers and as well as like almost five hundred plus students are right now uh, attending this job fair. And we like we are very confident that all of our students will be getting placed as well as shortlisted. And uh, happy to know like it's already happening and our students are getting selected in their preferred departments, F and B department, food production, housekeeping, as well as front office department, as well as for the preferred location, because some students want to get selected national level and some want international level. And so far for Mauritius, our thirty-four students have got selected uh, for placements. And uh, again, like uh, very happy to share that they are getting the salary of fifty thousand as a starting salary for Mauritius. And uh,
ನನ್ನ ಹೆಸರು ಪ್ರಜ್ಞಾ ಅಂತ. ನಾನು ಚೆನ್ನೈಸ್ ಅಮೃತ ಕ್ಯಾಂಪಸ್ ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ನಾನು ಇಂಟರ್ನ್ಶಿಪ್ನ the Oberoi new ಡೆಲ್ಲಿಯಲ್ಲಿ ಮಾಡಿದೆ. ನಾನು ಓ ಸಿ ಎಲ್ ಟಿ ಪ್ರೋಗ್ರಾಮ್ಗೆ ಸೆಲೆಕ್ಟ್ ಆಗಿದ್ದೀನಿ. ಅದು ಜಿ ಎಮ್ ಲೆಟರ್ ಅಂತ ಸಿಗುತ್ತೆ. ಅದರಿಂದ ನಾನು ಅಟೆಂಡ್ ಮಾಡ್ಬೋದು ಇಂಟರ್ವ್ಯೂನ. ಅವಾಗ ನನಗೆ ಕಿಚನಲ್ಲಿ ಟೂ ಇಯರ್ಸ್ ಟ್ರೈನಿಂಗ್ ಇರುತ್ತೆ. ಟೂ ಇಯರ್ಸ್ ಟ್ರೈನಿಂಗ್ ಆದಮೇಲೆ ನಾನು ಸೂ ಶೆಫ್ ಪೊಸಿಷನ್ಗೆ ಬರ್ತೀನಿ, ಅಂದರೆ ದೊಡ್ಡ ಪೊಸಿಷನ್ಗೆ ಬರ್ತೀನಿ. ನಾನು ಚೆನ್ನೈಸ್ ಅಮೃತಾಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಯ್, ನಾನು ಸಂದೇಶ್. ನಾನು ಚೆನ್ನೈಸ್ ಅಮೃತ ಕಾಲೇಜಲ್ಲಿ ತ್ರೀ ಇಯರ್ಸ್ ಡಿಗ್ರಿ ಮಾಡಿದ್ದೀನಿ, ಬಿ ಎಸ್ ಸಿ. ಆ್ಯಂಡ್ ಇವಾಗ ನಾನು ಹಿಲ್ಟನಲ್ಲಿ as a front office associate select ಆಗಿದ್ದೀನಿ. ತುಂಬ ಖುಷಿ ಆಗುತ್ತೆ. ಎಲ್ಲರೂ ಅವಕಾಶನ ಆ, ಉಪಯೋಗಿಸ್ಕೋಬೇಕು.